ಇವಾಗ ನಾನು ಶಿವಮೊಗ್ಗದಿಂದ ಹದಿಮೂರು ಕಿಲೋಮೀಟ್ರ್ ಮುಂದೆ ಬಂದು ಅಲ್ಲಿ ಒಂದು ಕಡೆ ಕಲ್ಲಂಗಡಿ ತಿಂದೆ. ಈ ಬಿಸಿಲಿಗೆ ಕಲ್ಲಂಗಡಿನೇ ಸರಿ ಅಂತ ಅನ್ನಿಸ್ತು. ಸೊ ತುಂಬ ಚೆನ್ನಾಗಿತ್ತು. ಅದನ್ನು ತಿಂದ್ಬಿಟ್ಟು ಇವಾಗ ಸಾಗರ ಹೋಗ್ತಾಯಿದ್ದೀನಿ. ಇಲ್ಲಿಂದ ಸಾಗರ ಐವತ್ತ್ಮೂರು ಕಿಲೋಮೀಟ್ರ್ ಇದೆ, ಆಯಿತಾ? ಐವತ್ತ್ಮೂರು ಕಿಲೋಮೀಟ್ರು ನಾನಿವಾಗ ಹೋಗಬೇಕು. ಮತ್ತು ಇಲ್ಲೆಲ್ಲೂ ಮಧ್ಯದಲ್ಲಿ ಊಟಕ್ಕಂತ ನಿಲ್ಲಿಸ್ಲಿಲ್ಲ, ಬರೀ ಫ್ರೂಟ್ ತಿಂದಿದ್ದೇ ಆಯಿತು. ಆಮೇಲೆ ಇನ್ನೊಂದು ವಿಷಯ, ಈ ಕಡೆ ಎಲ್ಲೋ ಸ್ವಲ್ಪ ಮಳೆಯಾಗಿರಬೇಕು, ವಾತಾವರಣ ಸ್ವಲ್ಪ ಒಂದು ಮೂರು ಕಿಲೋಮೀಟ್ರು ನಾಲ್ಕು ಕಿಲೋಮೀಟ್ರು ಅಂತರದಲ್ಲಿ ಸ್ವಲ್ಪ ಕೋಲ್ಡ್ ಇದೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ಮರ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಚಿಗುರಿದಾವೆ, ಆಯಿತಾ? ಆಮೇಲೆ ವೆಹಿಕಲ್ಸ್ಗಳು ಸ್ವಲ್ಪ ಕಡಿಮೆ ಇವತ್ತು. ಇನ್ನು ಶಿವಮೊಗ್ಗದಿಂದ ಆಚೆ ತುಂಬ ವೆಹಿಕಲ್ಸ್ ಇತ್ತು. ಸೊ ಇಲ್ಲಿಂದ ಆಚೆಗೆ ಸ್ವಲ್ಪ ವೆಹಿಕಲ್ಸ್ ವೆಹಿಕಲ್ಸ್ ಕಡಿಮೆ ಇದೆ. ನಾನು ಅವಾಗೆಲ್ಲ ಫಸ್ಟು ಏನು ಸಿಗಂದೂರಿಗೆ ಬರಬೇಕು ಅಂದರೆ ಕೆ ಆರ್ ನಗರದಿಂದ ಇಂಟರ್ಸಿಟಿ ಟ್ರೈನಿಗೆ ಬಂದು ಸಾಗರದಲ್ಲಿ ಇಳಿದು ಅಲ್ಲಿಂದ ಬಸ್ಸು ಬಂದು ಲಾಂಚಲ್ಲಿ ಹೋಗ್ತಿದ್ವಿ ದೇವಸ್ಥಾನಕ್ಕೆ, ಆಯಿತಾ? ಒಂದು ಎರಡು ಮೂರು ಸಲ ಬಂದಿದ್ದೀನಿ. ಇವಾಗ ಫಸ್ಟ್ ಬೈಕ್ ತಗೊಂಡಲ್ವಾ, ಫಸ್ಟ್ ಟೈಮ್ ಬೈಕ್ ರೈಡಿಂಗ್ ಮಾಡಲೇಬೇಕು ಅಂತ ನಾನು ಸಿಗಂದೂರು ಚೌಡೇಶ್ವರಿ ದೇವ್ರ ಹತ್ರ ಅಂದ್ಕೊಂಡಿದ್ದೆ. ನಾನು ಬೈಕ್ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಬರ್ತೀನಿ ರೈಡಲ್ಲಿ ಅಂತ. ಸೊ ಹಾಗೆ ಬರ್ತಾಯಿದ್ದೀನಿ, ಇನ್ನೂ ಟ್ರೈನ್ ಬಂದಿಲ್ಲ. ಈಗ ತಾಳಗುಪ್ತಿಂದ ಮತ್ತೆ ಎರಡು ಗಂಟೆಗೆ ಹೊರಡು ವಾಪಸ್ ಹೊರಡುತ್ತೆ ಟ್ರೈನು, ಓಕೆನಾ? ತಾಳಗುಪ್ತಿಂದ ಎರಡು ಗಂಟೆಗೆ ವಾಪಸ್ ಹೊರಡುತ್ತೆ. ಮೈಸೂರಿಗೆ ರಾತ್ರಿ ಹತ್ತುವರೆಗೆ ಬಂದು ಸೇರುತ್ತೆ. ಅದು ತಾಲೂಕು ಲೆವೆಲ್ ಸ್ಟಾಪ್ ಮಾತ್ರ ಇರೋದು ಆ ಟ್ರೈನು, ಇಂಟರ್ಸಿಟಿ ಎಕ್ಸ್ಪ್ರೆಸ್ಸು. ನಮಗೇನು ತೊಂದರೆ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಬಟ್ ಇಲ್ಲಿ ರೋಡ್ ವೆಹಿಕಲ್ಸ್ ಜಾಸ್ತಿ ಇದೆ ಅಂತ ಅಂದ್ಕೊಳ್ತೀನಿ. ಊರೆಲ್ಲ ತುಂಬ ಚೆನ್ನಾಗಿದೆ, ಸ್ವಲ್ಪ ಮಳೆ ಆಗಿದೆ, ಪರವಾಗಿಲ್ಲ. ಆ ಥರ ಬರ್ತಿದ್ವಿ. ರೋಡ್ ಅಲ್ಲಿಂದ ಬಂದು ರೂಮ್ ಬುಕ್ ಮಾಡಿ, ಲಾಂಚಲ್ಲಿ ಹತ್ತು ರೂಪಾಯಿ ಟಿಕೆಟ್ ಇತ್ತು. ಇವಾಗ ರೂಮ್ ಬುಕ್ ಮಾಡಿ ಮತ್ತು ಅಲ್ಲಿ ಫೈವ್ ಹಂಡ್ರೆಡ್ ಅಷ್ಟೇ ರೂಮಿಗೆ. ಇವಾಗ ಎಷ್ಟಾಗಿದೆ ಗೊತ್ತಿಲ್ಲ. ರೂಮ್ ಬುಕ್ ಮಾಡಿ ಇರ್ತಿದ್ವಿ. ಮಾರ್ನಿಂಗ್ ಎದ್ದು ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತೆ ಇನ್ನೊಂದು ಸಲ ದೇವ್ರ ದರ್ಶನ ಮಾಡಿ ವಾಪಸ್ಸು ರೈಲ್ವೆ ಸ್ಟೇಷನ್ಗೆ ಬಂದು ಅಲ್ಲೆಲ್ಲ ಪ್ರಸಾದ ಎಲ್ಲ ಕೊಡ್ತಾರೆ ದೇವಸ್ಥಾನದಲ್ಲಿ. ಪ್ರಸಾದ ಎಲ್ಲ ಕೊಡ್ತಾರೆ ದೇವಸ್ಥಾನದಲ್ಲಿ. ಅಲ್ಲಿಂದ ಊಟ ಮಾಡಿ ಬಂದು ರೈಲ್ವೆ ಸ್ಟೇಷನ್ಗೆ ಬರ್ತಿದ್ವಿ. ಮತ್ತು ಟ್ರೈನ್ ಬರೋ ತನಕ ಕಾಯಬೇಕಿತ್ತು. ಸೊ ಕಾಯೋದೇನಕ್ಕೆ ಅಂತ ಹೇಳಿ ಬಸ್ಸಲ್ಲೇ ಮತ್ತೆ ತಿರ್ಗಾ ಜೋಗ್ ಫಾಲ್ಸ್ಗೆ ಹೋಗ್ತಿದ್ವಿ. ಜೋಗ್ ಫಾಲ್ಸ್ ನೋಡಿಕೊಂಡು ಅಲ್ಲಿ ತಾಳುಗುಪ್ತಲ್ಲಿ ಟ್ರೈನ್ ಬಿಡೋದು ಎರಡು ಗಂಟೆಗೆ.
ಅಲ್ಲೇ ಟ್ರೈನ್ ಹತ್ಬಿಡ್ತಿದ್ವಿ. ನೂರ ಇಪ್ಪತ್ತು ರೂಪಾಯಿನೋ ಟಿಕೆಟ್ ಚಾರ್ಜ್ ಇತ್ತು. ಇವಾಗ ಎಷ್ಟಾಗಿದೆ ಗೊತ್ತಿಲ್ಲ. ಇವಾಗ ನಾನಂತೂ ನನ್ನ ಬೈಕ್ಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಬಿಟ್ಟಿದ್ದೀನಿ. ಸೊ ಬರ್ತಾಯಿದ್ದೀನಿ, ತುಂಬ ಖುಷಿ ಆಗ್ತಾಯಿದೆ. ಅಂದರೆ ಟ್ರೈನಲ್ಲಿ ಬರೋ ಜರ್ನಿನೇ ಒಂಥರ, ಬಸ್ಸಲ್ಲಿ ಹೋಗೋ ಜರ್ನಿನೇ ಒಂಥರ, ಕಾರಲ್ಲಿ ಹೋಗೋ ಜರ್ನಿನೇ ಒಂಥರ, ಫ್ಲೈಟಲ್ಲಿ ಹೋಗೋ ಜರ್ನಿನೇ ಒಂಥರ. ಆದರೆ ನಿಜವಾದ ಒಂದು ಜರ್ನಿ ಅಂದರೆ ಈ ಬೈಕ್ ರೈಡಿಂಗು ತುಂಬಾ ಖುಷಿ ಕೊಡುತ್ತೆ ಮನಸ್ಸಿಗೆ. ಆದರೆ ಮಳೆ ಬರ್ತಲ್ವಲ್ಲ, ಅದೇ ಪ್ರಾಬ್ಲಮ್ಮು. ಮಳೆ ಯಾವಾಗ ಬರುತ್ತೋ ಕಾದು ನೋಡಬೇಕು. ಅದೇ ಕೇಳೋದು, ಕಾಫಿ ನಾಡು ಚಿಕ್ಕಮಗಳೂರು, ಕಲೆಗಳ ಬೀಡು ಬೇಲೂರು ಹಳೆಬೀಡು ಅಂತ. ಮುಂದೆ ಏನೇನು ಸಿಗುತ್ತೆ ಎಲ್ಲ ನೋಡ್ಕೊ ಹೋಗೋಣ ಬನ್ನಿ. ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಈ ಕಾಡಿನ ಪ್ರದೇಶ ಎಷ್ಟು ತುಂಬ ಚೆನ್ನಾಗಿದೆ ಅಂದರೆ, ರೋಡ್ ನೋಡಿ ಎಷ್ಟು ಕ್ಲೀನಾಗಿದೆ, ಒಂದೇ ಒಂದು ಪ್ಲಾಸ್ಟಿಕ್ ಕೂಡ ಕಾಣಿಸ್ತಾ ಇಲ್ಲ. ಅದಕ್ಕೆ ಹೇಳೋದು, ದಯವಿಟ್ಟು ಯಾರು ಏನೇ ನೀವು ಪಾರ್ಸಲ್ ತಗೊಬನ್ನಿ, ತಿನ್ನಿ, ಬೇಡ ಅಂತ ಯಾರು ಹೇಳಲ್ಲ. ಬಟ್ ನೀವು ಕಾರಲ್ಲಿ ಬಂದರೆ ಕಾರನ್ನ ಒಂದು ಡಿಕ್ಕಿಗೆ ಹಾಕಿ ವೇಸ್ಟೇಜ್ ಎಲ್ಲ ಮನೆಗೆ ತಗೋಗಿ ಡಸ್ಟ್ಬಿನ್ಗೆ ಹಾಕಿ. ಈ ಕಾಡು ಪ್ರಾಣಿಗಳು ನೀವು ಈ ಕಾಡಲ್ಲೆಲ್ಲ ಹಿಂಗೆ ಎಸ್ಬಿಟ್ಟು ಹೋಗೋದ್ರಿಂದ ಕಾಡು ಪ್ರಾಣಿಗಳು ತಿಂದರೆ ಅವು ಪ್ರಾಣಕ್ಕೆ ಅಪಾಯ ಆಗುತ್ತೆ. ದಯವಿಟ್ಟು ಅದು ಯಾವುದೇ ಕಾರಣಕ್ಕೂ ಅರಗಲ್ಲ. ಹಂಗಾಗಿ ನೀವು ಏನೇ ತಂದ್ರೂ ಕೂಡ ತಿಂದು ವಾಪಸ್ ಕಾರಲ್ಲೋ ಇಲ್ಲ ಬೈಕಲ್ಲೋ ಯಾತ್ರಲ್ಲೋ ಬರ್ತೀರಾ, ಅದನ್ನು ಒಂದು ಕವರ್ ಮೇಂಟೈನ್ ಮಾಡಿ ಆ ಕವರ್ಗೆ ಹಾಕೋಗಿ ತಕೊ ಮನೇಲಿ ಡಸ್ಟ್ಬಿನ್ಗೆ ಹಾಕಿ. ಯಾಕೆಂದರೆ ಪ್ರಾಣಿಗಳಿರಬೇಕು, ಕಾಡಲ್ಲಿ ಪ್ರಾಣಿಗಳಿದ್ರೇ ಚಂದ ನೋಡೋದಕ್ಕೆ. ಈಗ ಅವುಗಳ ಜಾಗ ಎಲ್ಲ ನಾವು ಕಿತ್ಕೊಳ್ತಾ ಇದ್ದೀವಿ ಅಲ್ವಾ, ಪಾಪ ಅವಕ್ಕೆ ಎಷ್ಟು ತೊಂದರೆ ಆಗಲ್ಲ. ಕುಡಿಯೋದಕ್ಕೂ ಅಷ್ಟೇ, ಈ ಬೇಸಿಗೆ ಟೈಮಲ್ಲಿ ನೀರು ಮಡಗಿ ಯಾವುದೇ ಪ್ರಾಣಿ ಆದರೂ ಸರಿ, ಯಾವುದೇ ಪಕ್ಷಿ ಆದರೂ ಸರಿ ಬಂದು ಕುಡಿತವೆ. ಪಾಪ ಅವಕ್ಕೆ ಎಷ್ಟು ದಾಹ ಆಗಿರ್ತದೋ ಯಾರು ಗೊತ್ತು. ಅವೇನು ಬಾಯ್ಬಿಟ್ಟು ಹೇಳ್ತಾವ? ಏನಿಲ್ಲ, ನಾವೇ ಅರ್ಥ ಮಾಡಿಕೊಂಡು ಮಡಗಬೇಕು. ಮತ್ತು ನಮ್ಮ ಅರಣ್ಯ ಇಲಾಖೆಯವರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ಪ್ರತಿಯೊಂದು ಫಾರೆಸ್ಟ್ ಕಡೆ ಒಂದು ಮೂರು ಕಿಲೋಮೀಟ್ರಿಗೆ ಒಂದರೆಲ್ಲ ಅಥವಾ ನಾಲ್ಕು ಕಿಲೋಮೀಟ್ರಿಗೆ ಒಂದು ಚಿಕ್ಕದಾಗಿ ಒಂದೊಂದು ಬಾವಿನ ತೆಗ್ಸಿ ಬಿಟ್ಟು ಅದಕ್ಕೆ ನೀರು ತುಂಬಿಸಿದ್ರೆ ಈ ಕಾಡುಗಳಲ್ಲಿ ಎಷ್ಟೋ ಪ್ರಾಣಿಗಳು ಆಚೆ ಬರೋಲ್ಲ. ಪಾಪ ಅವಕ್ಕೆ ನೀರಿನ ದಾಹ ಜಾಸ್ತಿ ಆಗೇ ಕೂಡ ಅವು ನಾಡಿಗೆ ಬರೋದು. ಹಾಗಾಗಿ ಬರ್ತವೆ, ಮನುಷ್ಯರ ಮೇಲೆಲ್ಲ ಅಟ್ಯಾಕ್ ಮಾಡ್ತವೆ. ಆಗ ಮನುಷ್ಯರಿಗೆಲ್ಲ ಸುಮ್ಮನೆ ತೊಂದರೆ ಆಗುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು.
ಏನು ಗೊತ್ತಾ, ನೀವು ಹುಡುಗಿಯರ ಪ್ರೇಮಿಗಳಾಗ್ದೋದ್ರೂ ಪರವಾಗಿಲ್ಲ, ಪರಿಸರ ಪ್ರೇಮಿಯಾಗಿ ಅಲ್ವಾ. ನೀವು ಯಾವುದೇ ಒಂದು ವೆಹಿಕಲ್ಸ್ ಓಡಿಸ್ಬೇಕಿದ್ರೂ ರೋಡ್ ಸೈಡಲ್ಲಿ ಯಾವುದೇ ಒಂದು ಪ್ರಾಣಿ ಓಡಾಡ್ತಾ ಇದ್ರೂ ಕೂಡ ಸ್ವಲ್ಪ ಒಂದು ಮೂವತ್ತು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗಿ, ಆ ನೋಟಿಸ್ ಬೋರ್ಡ್ನ ಫಾರೆಸ್ಟ್ ಅವರು ರೋಡ್ ಸೈಡಲ್ಲೇ ಹಾಕಿರ್ತಾರೆ. ನೀವು ಸ್ಪೀಡಲ್ಲಿ ಹೋಗೋದ್ರಿಂದ ಪ್ರಾಣಿಗಳಿಗೆ ಪ್ರಾಣ ಅಪಾಯ ಕೂಡ ಆಗುತ್ತೆ. ಇದನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕು. ಎಲ್ಲೂ ನೋಡಿದ್ರೂ ನೀರೇ ಇಲ್ಲ. ಅದೇ ಸಮ್ಮರ್ ರೈಡಿಂಗ್ ಅಂದರೆ ಇದೇನೋ ಅಂತ ಅನ್ಕೊಳ್ತೀನಿ ನಾನೀಗ. ನನಗೆ ಇದೆಲ್ಲ ಮಳೆ ಬಂದಿದ್ರೆ ಯಾವ ಥರ ಇರೋದು ಗೊತ್ತಾ, ಅಬ್ಬಾ ಸೂಪರಾಗಿರೋದು. ನನಗಂತೂ ನನಗಂತೂ ಸಿಟಿಲಿ ಆ ವಾಯು ಮಾಲಿನ್ಯ, ಆ ಸೌಂಡ್ಸು, ಈ ಅಪ್ಪ ದೇವರೇ, ಯಾರಿಗೆ ಬೇಕು ಅನಿಸ್ಬಿಡುತ್ತೆ. ನೋಡಿ, ಕಾಡು ತುಂಬ ಸೈಲೆಂಟ್ ಆಗಿದೆ. ನಾನು ಅದರಲ್ಲಿ ಬೈಕ್ ರೈಡಿಂಗ್ ಮಾಡ್ತಾ ಹೋಗ್ತಾ ಇದ್ದೀನಿ. ಮನಸ್ಸು ತುಂಬ ಖುಷಿ ಆಗ್ತಾಯಿದೆ. ಏನೋ ಒಂಥರ ಸಂತೋಷ, ತುಂಬ ಸಂತೋಷ ಆಗುತ್ತೆ. ಈ ಜನ್ಮದಲ್ಲಿ ನಾನು ಹುಟ್ಟಿದ್ದೆ ನನ್ನ ಪುಣ್ಯ ಏನೋ. ಓ ಜೈ ಶ್ರೀರಾಮ್. ಇಬ್ಬರು ಅಲ್ಲಿ ಕುಂತಿದ್ದಾರೆ, ಮಾತಾಡ್ಕೊತಾ ಇದ್ದಾರೆ, ಯಾರು ಏನೂ ಕೊಡ್ತಾ ಇಲ್ವಲ್ಲೋ ಅಂತ ನಮ್ಮ ಹನುಮಂತನ ಕಡೆಯವರು. ಪಾಪ ಅವಕ್ಕೂ ಹೊಟ್ಟೆ ಹಸ್ತಿರುತ್ತೆ. ನಾನು ಕೂಡ ಏನೋ ತರಲಿಲ್ಲ. ಕೊಟ್ಟರೆ ಹಣ್ಣುಗಳು ಕೊಡಿ, ಓಕೆನಾ? ಪ್ರಾಣಿಗಳನ್ನ ಸ್ವಲ್ಪ ಕೇರ್ ಮಾಡ್ಬೇಕು ನೀವು. ನಮ್ಮ ಜನತೆಗಳು ಪ್ರಾಣಿಗಳನ್ನ ಸ್ವಲ್ಪ ಕೇರ್ ಮಾಡಿ. ಕೊಟ್ಟರೆ ಹಣ್ಣುಗಳು ಕೊಡಬೇಕು. ಅದು ಬಿಟ್ಟು ಯಾವುದೋ ಪ್ಲಾಸ್ಟಿಕ್ ಕವರಲ್ಲಿರೋಂಥದ್ದನ್ನ ತಂದ್ಬಿಟ್ಟು ಅದು ಕೈಲಿ ಕೊಟ್ಟರೆ ಅದಾದ್ರೂ ಸಹಿತ ನುಂಗಿದ್ರೆ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಈ ಥರ ಯಾರೂ ಮಾಡೋಕ್ಕೆ ಹೋಗ್ಬಾರ್ದು. ಹಣ್ಣುಗಳು ಕೊಡಿ. ಮಧ್ಯದಲ್ಲಿ ಸ್ವಲ್ಪ ಮಳೆ ಬಂದಿದ್ರೆ ಎಷ್ಟು ಚೆನ್ನಾಗಿರೋದು ಗೊತ್ತಾ. ನನಗೆ ಮೈಸೂರು ಡಿಸ್ಟಿಕ್ ಕೆ ಆರ್ ನಗರ ತಾಲೂಕು ಅಂದರೆ ನಮ್ಮ ಚಂದಗಲ್ ಗ್ರಾಮದಿಂದ ಕರೆಕ್ಟಾಗಿ ಸಿಗಂದೂರು ಚೌಡೇಶ್ವರಿ ದೇವಾಲಯಕ್ಕೆ ಮುನ್ನೂರ ಎಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತೆ. ಯಪ್ಪ, ಈ ಕಾಡು ನೋಡ್ತಾ ಇದ್ರೆ ನನಗೆ ಏನೋ ಒಂಥರ ಖುಷಿ ಮನಸ್ಸಲ್ಲಿ. ಒಬ್ಬನೇ ಈ ಥರ ಲೈಫು ಸ್ವಲ್ಪ ನಮ್ಮ ಜನಗಳು ಯೋಚನೆ ಮಾಡಿ. ನಾವು ಸಿಟಿಲಿದ್ದಾಗಲಿ ಅಥವಾ ಹಳ್ಳಿಲಿದ್ದಾಗಲೇ ಪರವಾಗಿಲ್ಲ, ಬಟ್ ಇಂಥ ಕಾಡಿನ ಒಂದು ಮಧ್ಯದಲ್ಲಿ ಜರ್ನಿ ಮಾಡಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಲೈಫು, ತುಂಬಾ ಖುಷಿ ಆಗ್ತೈತೆ. ಅದಕ್ಕೆ ಹೇಳೋದು, ಯಾವತ್ತು ಇರ್ತೀವೋ ಯಾವತ್ತು ಹೋಗ್ತೀವೋ ಬಂದು ಫಸ್ಟು ಲೈಫ್ನ ಎಂಜಾಯ್ ಮಾಡಿ ಆದಷ್ಟು. ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಎಂಜಾಯ್ ಮಾಡೋಕ್ಕೆ ದುಡ್ಡು ನೀನು ಕೊಡ್ತೀಯಪ್ಪ ಅಂತ. ಅದಕ್ಕೆ ನಾನಂದೆ, ನಾನು ಕೂಡ ಸಾಲ ಮಾಡ್ಕೊಂಡೆ ಕಣಪ್ಪ ಹೋಗ್ತಾ ಇರೋದು, ಆಮೇಲೆ ತೀರ್ಸಿದ್ರಾಯ್ತು, ನೀನು ಅದೇ ಥರ ಮಾಡ್ಕೊಬ ಅಂತ ಹೇಳಿದೆ. ಅವ್ರು ಇನ್ನೂ ರಿಪ್ಲೈನೇ ಮಾಡಲಿಲ್ಲ ಅದಕ್ಕೆ. ಆ ಥರ ಏನು ಮಾಡ್ತೀರಾ, ಕಮೆಂಟ್ಗಳು ಬರ್ತಾ ಇರ್ತವೆ, ಅವಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಆರಾಮಾಗಿ ನಮ್ಮ ಲೈಫ್ನ ನಾವು ಲೀಡ್ ಮಾಡ್ತಾ ಹೋಗ್ತಾ ಇರಬೇಕು. ಬನ್ನಿ, ಇನ್ನು ಸಾಗರ ಹೋಗಿ ಅಲ್ಲಿಂದ ಲಾಂಚಲ್ಲಿ ಹೋಗಬೇಕು. ಆದರೆ ಅಲ್ಲಿ ಒಂದು ಬ್ರಿಡ್ಜ್ ಕಟ್ತಾ ಇದ್ದಾರೆ, ತುಂಬ ಬೇಜಾರಾಗುತ್ತೆ. ಯಾಕೆಂದರೆ ಆ ಲಾಂಚಲ್ಲಿ ಹೋಗೋ ಒಂದು ಖುಷಿನೇ ಒಂಥರ ಇತ್ತು. ಬ್ರಿಡ್ಜ್ ಕಟ್ಟಿದ್ರೆ ಸುಮ್ಮನೆ ಬ್ರಿಡ್ಜ್ ಮೇಲೆ ಹೋಗೋದು, ಇನ್ನು ಲಾಂಚಲ್ಲಿ ಹೋಗೋ ಅಂಥ ಅದೃಷ್ಟ ಇರೋಲ್ಲ. ಅದಕ್ಕೇನೆ ಇದು ನನ್ನ ಒಂದು ಏನು ಲಾಂಚಲ್ಲಿ ಹೋಗೋದಂತ ಒಂದು ಕೊನೆ ವಿಡಿಯೋನ ಮಾಡ್ಕೊಬೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬನ್ನಿ ನೋಡೋಣ ಅಲ್ಲಿ ಮುಂದೆ ಹೋಗಿ ಏನಾಗುತ್ತೆ. ಓ ಅನಂತಪುರಂ ರೈಲ್ವೆ ಸ್ಟೇಷನ್ನು, ಇಲ್ಲಿಂದ ಸಾಗರ ರೈಲ್ವೆ ಸ್ಟೇಷನ್ಗೆ ಒಂದು ಹತ್ತು ಕಿಲೋಮೀಟ್ರ್ ಇದೆ ಅಷ್ಟೇ. ಅಲ್ಲಿಂದ ಲಾಸ್ಟ್ ಸ್ಟೇಷನ್ನೇ ತಾಳಗುಪ್ಪ. ಇಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ, ಯಾವುದು ಗಿಡಮೂಲಿಕೆಗಳದ್ದು ಮತ್ತು ಮರ ಚಕ್ಕೆಗಳಿಂದ ಶುಗರ್ ಪೇಷೆಂಟು ಮತ್ತು ಹಾರ್ಟ್ ಅಟ್ಯಾಕ್ ಇರೋರಿಗೆ, ಹಾಗೆಯೇ ತುಂಬ ಯಾವುದ್ಯಾವುದೋ ಒಂದೊಂದು ಇದಕ್ಕೆ ಮೆಡಿಸನ್ ಸಿಗುತ್ತೆ ಇಲ್ಲಿ. ನಾನು ಒಂದು ಸಲ ನಮ್ಮ ಪಕ್ಕದ ಮನೆಯವ್ರ ಜೊತೆ ಬಂದಿದ್ದೆ. ಅನಂತಪುರಂ ಇದನ್ನು ನೋಡಿದಾಗ ನೆನಪಾಯಿತು, ನಿಮ್ಗೆ ಹೇಳಿದ್ದೀನಿ. ಬೇಕಾದರೆ ಇಲ್ಲಿ ಅವರ ಅವರ ಇಲ್ಲಿಂದ ಜೋಗ್ ಫಾಲ್ಸ್ಗೆ ನಲ್ವತ್ತೆಂಟು ಕಿಲೋಮೀಟ್ರು, ಇನ್ನು ಸಾಗರ ಇಪ್ಪತ್ತು ಕಿಲೋಮೀಟ್ರ್ ಇದೆ. ಜೋಗ್ ಫಾಲ್ಸಲ್ಲಂತೂ ನೀರೇ ಇಲ್ಲ ಬಿಡಿ. ಆಮೇಲೆ ನಾನು ಮುಂಗಾರು ಮಳೆ ತ್ರೀ ತೆಗಿಬೇಕಾಗತ್ತೆ ಅಲ್ಲೋಗಿ. ಕರ್ನಾಟಕದ ಎಲ್ಲ ಪೊಲೀಸರಿಗೂ ನಿಮ್ಮ solo traveler Sharath ಮಾಡುವ ನಮಸ್ಕಾರಗಳು. ಯಾಕೆಂದರೆ ನಿಮ್ಮ ಕಷ್ಟಗಳನ್ನ ನಾನು ನೋಡ್ತಾ ಇದ್ದೀನಿ. ಪ್ರತಿಯೊಂದಕ್ಕೂ ಕೂಡ ನಿಮ್ಮ ಒಂದು ಸಹಾಯ ಬೇಕಾಗಿದೆ ನಮ್ಮ ಈ ಜನರಿಗೆ. ಪಾಪ ಫ್ಯಾಮಿಲಿ ಎಲ್ಲ ಬಿಟ್ಟು ಕೆಲಸ ಮಾಡ್ತಾ ಇರ್ತೀರ, ನಿಮಗೆಲ್ಲ ರೆಸ್ಟ್ ಸಿಗಲ್ಲ ಅಂತಲೂ ಕೂಡ ನನ್ನ ಫ್ರೆಂಡು ತುಂಬ ಜನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳಿದ್ದಾರೆ, ಅವ್ರನ್ನ ಕೇಳಿ ನನಗೂ ತುಂಬ ಬೇಜಾರಾಯಿತು. ಅವರೆಲ್ಲ ಹೇಳ್ತಾರೆ, ನಿನ್ನ ಲೈಫೇ ಸರಿ ಮಗ, ತುಂಬ ಚೆನ್ನಾಗಿ ಓಡಾಡ್ತಾ ಇದ್ದೀಯಾ, ನಮ್ಮ ಲೈಫ್ ಈ ಥರ ಅಂತ. ಅದಕ್ಕೆ ನಾನು ಹೇಳ್ತೀನಿ, ನೋಡಪ್ಪ, ಕಾಕಿ ಮತ್ತು ಸ್ಟಾರ್ ಹಾಕೋ ಅದೃಷ್ಟ ಯಾರಿಗೂ ಸಿಗಲ್ಲ, ನಿನಗೆ ಸಿಕ್ಕಿದೆ ಜನ್ಮದಲ್ಲಿ. ನನಗೆ ಈ ಬೈಕ್ ರೈಡಿಂಗ್ ಜಾಕೆಟ್ ಹಾಕೋ ಅದೃಷ್ಟ ಸಿಕ್ಕಿದೆ. ಸೊ ನಾನು ನಾನು ಇದನ್ನು ಮಾಡ್ತಾಯಿದ್ದೀನಿ. ಹೆಂಗೋ ಒಳ್ಳೇದಾಗಲಿ, ಜನರಿಗೆ ಒಳ್ಳೆ ಸಹಾಯ ಮಾಡೋ ಅಂತಲೂ ಕೂಡ ನಾನು ಹೇಳಿದ್ದೀನಿ. ನನಗೆ ಖುಷಿಯಾಗುತ್ತೆ ನಮ್ಮ ಹುಡುಗರೆಲ್ಲ ಒಳ್ಳೊಳ್ಳೆ ಇಲಾಖೆಯಲ್ಲಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ. ನನಗೆ ಅತಿ ಹೆಚ್ಚು ಫ್ರೆಂಡ್ಸ್ ಇರೋದು ಅಂದರೆ ಸೌತ್ ವೆಸ್ಟರ್ನ್ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಫ್ರಮ್ ಕರ್ನಾಟಕ. ಅಂತೂ ಇಂತೂ ಸಾಗರಕ್ಕೆ ಬಂದೆ. ಶಿವಮೊಗ್ಗ ಡಿಸ್ಟಿಕ್, ಸಾಗರ ತಾಲೂಕು, ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಾಲಯಕ್ಕೆ ಇನ್ನೇನು ಕ್ಷಣಗಣನೆಯಲ್ಲಿ ಹೋಗ್ತೀನಿ. ಅಲ್ಲಿ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಹಣ್ಣುಗಳನ್ನ ಪರ್ಚೇಸ್ ಮಾಡ್ಕೊ ಹೋಗ್ಬೇಕು. ಅಲ್ಲೇ ಸಿಕ್ಕಿದ್ರೆ ಪರವಾಗಿಲ್ಲ, ಸಿಗುತ್ತೆ ಅಲ್ಲೂ. ಈಗ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದಾರಲ್ವಾ, ಸಿಗುತ್ತೆ, ತೊಂದರೆ ಇಲ್ಲ. ಆದರೂ ಒಂದು ಸಲ ಇಲ್ಲೇ ತಗೋಗೋದು ಒಳ್ಳೇದಂತ ಅಂದ್ಕೊಂಡಿದ್ದೀನಿ. ಟ್ರೈನಲ್ಲಿ ಬಂದ್ರೇ ಒಂಥರ, ಈಗ ಬೈಕಲ್ಲಿ ಬಂದಿದ್ದೀವಲ್ವಾ, ಒಂಥರ ಕಾಣಿಸುತ್ತೆ.
ಸಿಗಂದೂರು, ಹಾಂ ಕರೆಕ್ಟ್. ಬಸ್ ಬಂತು. ಈ ಬಸ್ ಎಲ್ಲಿ ಹೋಗೋದು ಸಿಗಂದೂರಿಗೆ? ಅಲ್ಲಿ ಹೋಗುತ್ತೆ ಅಲ್ಲಿ ನೋಡಿದ್ದೀನಿ ನಾನು. ಬಸ್ಸಲ್ಲಿ ಹೋಗಿದ್ದೀವಲ್ವಾ, ಟ್ರೈನಲ್ಲಿ ಬಂದು. ಇದು ಸಿಗಂದೂರಿಗೆ ಹೋಗೋದು. ಬೋರ್ಡ್ ಹಾಕಿದ್ದಾರೆ ನೋಡಿ, ಸಾಗರ ಸಿಗಂದೂರು ಸಾಗರ ಹೊಳೆಬಾಗಿಲು. ಹ್ಞೂ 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 ಅಮ್ಮ ತಾಯಿ, ನಿನ್ನ ನೋಡೋದಕ್ಕೆ ಚಂದಗಳಿಂದ ಬಂದಿದ್ದೀನಮ್ಮ. ಸ್ವಲ್ಪ ಎಲ್ಲರಿಗೂ ಕರುಣೆ ತೋರಿಸ್ತಿರಲ್ಲ, ಹಂಗೆ ನನಗೂ ಸ್ವಲ್ಪ ತೋರಿಸಿ. ಹ್ಞೂ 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 ಈಗಂತೂ ಪ್ಲೇಸ್ ತುಂಬ ಚೆನ್ನಾಗಿದೆ. ಇವಾಗ ನಾವು ಹೋಗ್ತೀವಲ್ವಾ, ಆ ರೋಡಲ್ಲಿ ಹೋಗ್ತಾ ಸೇಮ್ ಎಲ್ಲ ಕಾಡು ಪ್ರದೇಶ. ಹ್ಞೂ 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 ನೋಡಿ, ಕೆಲವು ದೇವಾಲಯಗಳೆಲ್ಲ ಈ ಕಾಡಿನ ಮಧ್ಯದಲ್ಲಿ, ಹಾಗೆ ಈ ಹೊಳೆ ಪಕ್ಕದಲ್ಲಿ ಇರತಕ್ಕಂಥದ್ದು ನೀವು ತುಂಬ ಜನ ಗಮನಿಸಿದ್ದೀರ. ಈಗ ನಾವು ಯಾವುದೇ ದೇವಾಲಯಕ್ಕೆ ಹೋಗಲಿ, ಇಲ್ಲ ಬೆಟ್ಟದ ಮೇಲೆ ಇರೋವಂಥದ್ದು ಏನೇ ಆಗಲಿ, ನಮ್ಮ ಜನಗಳು ಮಾತ್ರ ದೇವರು ಎಲ್ಲೇ ಇದ್ರೂ ಬಿಡಲ್ವಲ್ಲ, ಹುಡಿಕ ಹೋಗೇ ಹೋಗ್ತೀವಿ, ಹಣ್ಣು ಕಾಯಿ ಹೊಡೆದೇ ಹೊಡಿತೀವಿ, ಪೂಜೆ ಮಾಡೇ ಮಾಡಿಸ್ತೀವಿ. ಅದು ನಮ್ಮ ಸಂಪ್ರದಾಯ ಅಲ್ವಾ? ದೇವರು ಹಾಗೆ ಅದೇ ರೀತಿ ಎಲ್ಲರಿಗೂ ಒಳ್ಳೇದು ಮಾಡಿದ್ರೆ ನಮ್ಗೆ ಅಷ್ಟೇ ಸಾಕು. ಯಾರು ನಿಷ್ಠುರ ಮಾಡ್ಕೊಂಡು ಏನು ಗುರು, ಯಾರ ಮೇಲೆ ಕೋಪ ಮಾಡ್ಕಂದ್ರೆ ಏನು ಪ್ರಯೋಜನ? ಏನಿಲ್ಲ. ಓ ಎಲ್ಲ ತುಂಬ ಬದಲಾಗ್ಬಿಟ್ಟಿದಾರಪ್ಪ ಜನ ಬರ್ತಾ ಬರ್ತಾ. ಸಿಗಂದೂರು ಇಪ್ಪತ್ತೊಂಬತ್ತು, ಕೊಲ್ಲೂರು ಐವತ್ತೊಂಬತ್ತು. ಓಕೆ. ಹ್ಞೂ Sigandur Chowdeshwari. Single life is best life ಅಂತ ನಾನು ನೋಡ್ಬಿಟ್ಟೆ ಅನ್ಕೋಬೇಕು ತುಂಬ ಜನ. ನಾನೀಗ ಒಬ್ಬನೇ ಬಂದಿದ್ದೀನಿ, ನನಗೆ ಏನು ಅನ್ನಿಸ್ತಾ ಇಲ್ಲ. ಅಲ್ಲಿ ತುಂಬ ಜನ ಕೇಳಿದ್ರು, ಏನು ಸರ್ ಒಬ್ಬರೇ ರೈಡ್ ಬಂದಿದ್ದೀರಾ ಅಂತ. ಎಲ್ಲ ಗುಂಪು ಗುಂಪಲ್ಲಿ ಬರ್ತಾರೆ, ನೀವೇನು ಸರ್ ಒಬ್ಬರೇ ಬಂದಿದ್ದೀರಲ್ಲ ಅಂತ. ಅದಕ್ಕೆ ನಾನಂದೆ, ಇಲ್ಲಪ್ಪ ನಾನು ಇದೇ ಫಸ್ಟ್ ಟೈಮು ರೈಡ್ ಬರ್ತಾ ಇರೋದು, ಹಾಗಾಗಿ ಸಿಂಗಲ್ಲೇ. ಏನು ಮಾಡ್ತೀರಾ, ಯಾರಾದರೂ ಫ್ರೆಂಡ್ಸ್ ಆದರೆ ಜೊತೇಲಿ ಬರ್ಬೋದು. ಈಗ ತಾನೇ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಮುಂದೆ ಹೋಗ್ತಾ ಹೋಗ್ತಾ ಫ್ರೆಂಡ್ಸ್ ಆಗ್ತಾರೆ, ಆಗ ಜೊತೇಲಿ ಹೋಗೋದಷ್ಟೇ. ಆ ಥರ ಹೇಳ್ದೆ. ಅದಕ್ಕೆ ಅವ್ರು ಅಂತಿದ್ರು, ಏ ತುಂಬ ಜನ ಬರ್ತಾರೆ ಸರ್, ಎಲ್ಲ ಗುಂಪಲ್ಲಿ ಹತ್ತು ಜನ ಹದಿನೈದು ಜನ ಬರ್ತಾರೆ, ಹಿಂಗೆ ಬರ್ತಾರೆ ಹಿಂಗೆ ಹೋಗ್ತಾರೆ, ಹಿಂಗೆ ಬರ್ತಾರೆ ಹಿಂಗೆ ಹೋಗ್ತಾರೆ ಅಂತ. <laughs> ಬಟ್ ಮಳೆ ಹುಯ್ದಿದ್ರೆ ಕಾಡು ಎಷ್ಟು ಚೆನ್ನಾಗಿ ಬೆಳೀತಿತ್ತು ಗೊತ್ತಾ, ಒಳ್ಳೆ ಹಚ್ಚ ಹಸಿರು ಆಗೋದು. ಕೆ ಎಸ್ ನರಸಿಂಹಸ್ವಾಮಿಯವರು ಒಂದು ಕವಿತೆಯ ಸಾಲನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುತ್ತು ಕಡಲಿಗೆ ದೀಪ, ಹಕ್ಕಿ ಗಾಳಿಗೆ ದೀಪ, ಗ್ರಹ ತಾರೆಗಳೇ ದೀಪದ ಬಾನಿನಲ್ಲಿ ಅಂತ. ಎಷ್ಟು ಚಂದ ವರ್ಣಿಸಿ ಬರ್ದಿದ್ದಾರಲ್ವ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ನನಗೆ ಕಮೆಂಟ್ನಲ್ಲಿ ಏನು ಅಂತ ತಿಳಿಸಿ. ನೋಡಿ ಎಷ್ಟು ದೊಡ್ಡದು ಬ್ರಿಡ್ಜಿನ ಪಿಲ್ಲರ್ನ ಟ್ರಕ್ಕಲ್ಲಿ ಸಾಧಿಸ್ತಾ ಇದ್ದಾರೆ ಅಂತ. ಟಿಕೆಟ್ ಎಲ್ಲಿ? ಎಲ್ಲಿ ಟಿಕೆಟು? ಅಪ್ಪ ಟಿಕೆಟ್ ಇಲ್ಲ ಅಂತ ಮಾರಾಯ ಬೈಕಿಗೆ. ಅಲ್ಲಿ ಬಿಡ್ತಾರಾ? ಅಲ್ಲಿ ಮುಂದೆ ಇರ್ಬೋದೇನೋ. ಇಲ್ಲಿ ಕಾರಲ್ವಾ, ಹಾಗಾಗಿ ಕಾರಿಗೆ ಮಾತ್ರ ಟಿಕೆಟು, ನಮಗೆ ಅಲ್ಲಿ ಮುಂದೆ ಟಿಕೆಟು. ಹೆಂಗಿದೆ ನೋಡು ಗುರು ಪ್ಲೇಸು. ಆ ಮಳೆ ಸದ್ಯ ಮಳೆ ಹುಯ್ದಿಲ್ವಲ್ಲ, ಮಳೆ ಹುಯ್ಬೇಕಿತ್ತು. ನೋಡಿ ಹೊಸ್ದಾಗಿ ಬ್ರಿಡ್ಜ್ ಕಟ್ತಾ ಇದ್ದಾರೆ. ಆ ಬ್ರಿಡ್ಜ್ ಕಟ್ಟಿದ್ರೆ ನೆಕ್ಸ್ಟ್ ಬ್ರಿಡ್ಜ್ ಮೇಲೆ ಬರಬೇಕಾಗತ್ತೆ ಅಲ್ವಾ? ಹ್ಞೂ ಓ ಲಾಂಚ್ ರೆಡಿಯಾಗಿದೆ ಗುರು, ಲಾಂಚ್ ರೆಡಿಯಾಗಿದೆ. ಹ್ಞೂ ಹೊಸ ಬ್ರಿಡ್ಜ್ ಇದು. ಓ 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 ಹಾಂ, ಹೊಳೆ ನೀರು ಇಲ್ವಲ್ಲ, ಫುಲ್ ಎಲ್ಲ ಡೌನ್ ಹೊಂಟೋಗ್ಬಿಟ್ಟೈತೆ. ಇಲ್ಲಿ ಕಿಚ್ಚ ಸುದೀಪ್ತು ಈ ಪ್ರೀತಿಗೊಂಥರ ಕಚಗುಳಿ ಅದು ಸಾಂಗ್ ಇಲ್ಲೇ ಶೂಟಿಂಗ್ ಮಾಡಿರೋದು. ಇರೋಣ, ನಾವು ಹೋಗ್ತೀನಿ. ಬೈಕ್ ಬೈಕ್ ಎಲ್ಲಿ ನಿಲ್ಲಿಸ್ತಾರೆ ಗೊತ್ತಿಲ್ವಲ್ಲ. ಹ್ಞೂ ತುಂಬ ಕೆಲಸ ಮಾಡ್ತಾ ಇದ್ದಾರೆ ಇವಾಗ ಇವಾಗ. ಏನು ಎಲ್ಲ ಇದು ಲಾಕ್ ಸಿಸ್ಟಮ್ ಪಿಲ್ಲರ್ಗಳು ಬ್ರಿಡ್ಜ್ಗೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮಾಡಲಿ ಮಾಡಲಿ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಪ್ಡೇಟ್ ಆಗೋ ಥರ ಆಗ್ತಾ ಇರುತ್ತೆ. ನೆಕ್ಸ್ಟು ಲಾಂಚ್ ಎಲ್ಲ ನಿಲ್ಲಿಸ್ಬಿಟ್ರೆ ಜನಕ್ಕೊಂಥರ ಬೇಜಾರು. ಎಷ್ಟೋ ಜನ ಇದರಲ್ಲಿ ಎಂಟರ್ಟೈನ್ಮೆಂಟ್ ಕೂಡ ಮಾಡ್ತಿದ್ರು ಲಾಂಚಲ್ಲಿ ಅಲ್ವಾ. ಮಕ್ಕಳಿಗೆಲ್ಲ ಖುಷಿ ಆಗ್ತಿತ್ತು ನೀರು ಮೇಲೆ ಬೋಟಲ್ಲಿ ಹೋಗೋದು ಅಂದರೆ. ಬಟ್ ಇವಾಗ ಆ ಥರ ಬ್ರಿಡ್ಜ್ ಮೇಲೆ ಹೋಗೋದು ಅಂದರೆ ಅಷ್ಟರಲ್ಲೇ ಅಂತ ಅಂದ್ಕೊಳ್ತೀನಿ. ಹ್ಞೂ
ए कार यार सोमवार देखीन जावा पर परिण.
सोमवार देखा.
ನೀರು ಬಂದರು ಅಲ್ಲಿ ತನಕ ಫುಲ್ಲು ಮೇಲೆ ತನಕ ಹೋಗ್ತಿತ್ತು. ಬಟ್ ಇವಾಗ ಎಲ್ಲ ಇಳಿದೋಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಹೋಗೋಣ. ಕುಂತು ಕುಂತು ಕ ಹಾಂ ಬಾ, ಗಾಡಿ ತುಂಬ ಇದೆ ನೋಡ್ಬೋದಲ್ಲ. ಹ್ಞೂ ಮಳೆ ನೀರು ಫುಲ್ಲು ಅಲ್ಲಿ ತನಕ ಇತ್ತು ಫಸ್ಟು, ಇವಾಗೆಲ್ಲ ಖಾಲಿ ಆಗ್ಬಿಟ್ಟಿದೆ. ಲಾಸ್ಟ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಎಂಡಿಂಗ್ ತನಕ ಬರ್ತಿತ್ತು ಫಸ್ಟು ನೀರು. ಯಪ್ಪ, ಎಷ್ಟು ಡೌನ್ ಆಗಿದೆ ಮರೆಯ. ಪ್ರಕೃತಿ ಮುಂದೆ ಏನೇನೂ ಅಲ್ಲ, ಉದ್ಧಾರನೂ ಮಾಡುತ್ತೆ, ಹಾಗೆ ಹಾಳು ಕೂಡ ಮಾಡುತ್ತೆ. ಕರ್ನಾಟಕ ಸರ್ಕಾರ ಮೂಲ ಸೌಲಭ್ಯ ಅಭಿವೃದ್ಧಿ ಬಂದರು ಮತ್ತು ಒಳನಾಡು ಜಲ ಸಾರಿಗೆ ಇಲಾಖೆ, ಕರ್ನಾಟಕ ಜಲ ಸಾರಿಗೆ ಮಂಡಳಿ, ಎಂ ವಿ ಶರಾವತಿ ಒನ್. ಹ್ಞೂ ನಡೀರಿ ನಡೀರಿ. ಹ್ಞೂ ಸರ್, ನನ್ನ ಏನಾಯ್ತು? ಇವ್ರು ಹೇಳ್ತಾರೆ ನೋಡಿದ್ರೆ ಜನ ಎಲ್ಲ ಗಾಬರಿ ಮಾಡ್ಕೊಳ್ತವ್ರೆ ಒಳಗಡೆ. ಅಯ್ಯ ಅಯ್ಯ, ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇನ್ಸಿಡೆಂಟ್ ಇನ್ಸಿಡೆಂಟ್ ಇನ್ಸ್ ಎಲ್ಲೋ ನೋಡಿ ಯಾವ ಥರ ಇನ್ನೊಂದು ಸ್ವಲ್ಪ ಸ್ವಲ್ಪ ಟಚ್ ಆದರೆ ಮುಗೀತು.
ಸ್ವಲ್ಪ ಟಚ್ ಆಗಿದೆ.
ಏನು ಮಾಡೋಕ್ಕಾಗಲ್ಲ, ಒಳೆ ನೀರು ಕಡಿಮೆ ಇದೆ ಅಲ್ವಾ, ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಅದೇ ಪ್ರಾಬ್ಲಮ್ಮು. ಯಪ್ಪ, ದೊಡ್ಡ ದೊಡ್ಡದೆಲ್ಲ ಅಡುಗೆ ಯಾವ ಥರ ಆಕ್ಸಿಡೆಂಟ್ ಆಗುತ್ತೆ ಅಂದರೆ ಇದಕ್ಕೇ ಹೇಳೋದು. ಸದ್ಯ ಯಾರಿಗೂ ಏನೂ ಆಗಿಲ್ಲ.
ಇಳಿಯಪ್ಪ ಇಳಿಯೋ ರಾಜ್ಕುಮಾರ್. ಓಕೆ. ಹಣೆಯಲ್ಲಿ ಬರೆಯ ಅಯ್ಯಪ್ಪ ದೇವ್ರೆ, ನೀರೇ ಇಲ್ವಲ್ಲ ಗುರು. ಹಾಂ, ನೀರೇ ಇಲ್ಲಪ್ಪ, ನೀರೇ. ಒಳ್ಳೆ ಆಫ್ ರೋಡ್ ಇರಂಗೈತೆ ಇದು. ನನಗಂತೂ ಈ ಪ್ರಕೃತಿ ಸೌಂದರ್ಯ ಅಂದರೆ ತುಂಬ ಇಷ್ಟ ಆಯಿತಾ. ಇದೆಲ್ಲ ಫುಲ್ಲು ಕಾಡು ಏರಿಯಾ. ನಾವು ಇಲ್ಲಿ ತನಕ ಬಂದು ವಾಪಸ್ ಇಲ್ಲೆಲ್ಲ K S R T C ಬಸ್ಸೆಲ್ಲ ಇರ್ತಿತ್ತು, ಇವಾಗಿಲ್ಲ. ಬಟ್ ಹೋಟ್ಲೆಲ್ಲ ಇದೆ, ಮ್ಯಾನೇಜ್ ಮಾಡಿದ್ದಾರೆ. ಬರೋಣ, ಹೋಗ್ಬಿಟ್ಟು ಫಸ್ಟು ಬುಕ್ ಮಾಡಿ ರೂಮ್ನ, ಆಮೇಲೆ ಬಂದ್ಬಿಡೋಣ. ಎಲ್ಲ ಅಮ್ಮನವರ ಪ್ರಸಾದ. ಕರೆಕ್ಟಾಗಿ ಬೆಳಗ್ಗೆ ಐದು ಗಂಟೆಗೆ ಚಂದಗಲ್ನ ಬಿಟ್ಟು, ಅಂದರೆ ಕೆ ಆರ್ ನಗರ ತಾಲೂಕು ಚಂದಗಲ್ನ ಬೆಳಗ್ಗೆ ಐದು ಗಂಟೆಗೆ ಬಿಟ್ಟು ಕರೆಕ್ಟಾಗಿ ನಾಲ್ಕು ಗಂಟೆಗೆ ಸಿಗಂದೂರು ಚೌಡೇಶ್ವರಿ ದೇವಾಲಯಕ್ಕೆ ಬಂದಿದ್ದೀನಿ. ಅಂದರೆ ಅಂದರೆ ರೆಸ್ಟೆಲ್ಲ ತಗೊಂಡಿದ್ದೀನಿ. ರೆಸ್ಟ್ ತಗೊಳ್ದೆ ಗಾಡಿ ಹೊಡ್ಯೋಕ್ಕಾಗುತ್ತಾ ಮುನ್ನೂರ ಎಪ್ಪತ್ತೆಂಟು ಕಿಲೋಮೀಟ್ರನ್ನ? ತುಂಬ ಚೆನ್ನಾಗಿದೆ. ಇವಾಗ ಆಗ್ತಾ ಇದ್ದಾರೆ ರೋಡ್ನ ಸದ್ಯ. ಈ ರೋಡ್ ಹಾಕ್ಬೇಕಾದ್ರೆ ಮಳೆ ಹೋಯ್ತಲ್ವಲ್ಲ, ಅದು ಇವರು. ಅಮ್ಮ ಸಿಗಂದೂರು ಚೌಡೇಶ್ವರಿ, ನಿನ್ನ ದರ್ಶನಕ್ಕಾಗಿ ನಾನು ಅಲ್ಲಿಂದ ಬಂದಿದ್ದೀನಮ್ಮ, ಕರುಣೆಯ ತೋರಮ್ಮ ಸಿಗಂದೂರು ಚೌಡೇಶ್ವರಿ. ನಾನು ಫಸ್ಟ್ ಬಂದಾಗ ನಾನು ಫಸ್ಟ್ ಬಂದಾಗಲೂ ಒಬ್ಬನೇ ಬಂದಿದ್ದು ಆಯಿತಾ. ನಾನು ಫಸ್ಟ್ ಬಂದಾಗ ಒಬ್ಬನೇ ಬಂದಿದ್ದು. ನಾನು ರೂಮ್ ಬುಕ್ ಮಾಡ್ಕೋಬೇಕು, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ಹೋದಲ್ಲ ಒಳಗಡೆ. ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಹ್ಞೂ ಹೋಟೆಲ್ ಇದೆ. ಫಸ್ಟು ಹೋಟೆಲ್ ಇರಲಿಲ್ಲ, ಇವಾಗ ಹೋಟೆಲ್ ಇದೆ. ತುಂಬ ಖುಷಿ ಆಯಿತು ನೋಡಿ. ಮಕ್ಕಳೆಲ್ಲರನ್ನೂ ಬಿಟ್ಬಿಟ್ಟು ಬಿಟ್ಬಿಟ್ಟು ಬರೀ ತಿನ್ನೋದೇ ಮಾಡ್ತಾರಪ್ಪ. ಅದೇನು ರೂಮ್ ಬುಕ್ ಮಾಡಿದಲ್ಲಿ ಮೋಸ್ಟ್ಲಿ ಅಲ್ಲೇನೋ ಅನ್ಕೊಳ್ತೀನಿ. ಹ್ಞೂ ರೂಮ್ ಬುಕ್ ಮಾಡಬೇಕಿತ್ತಲ್ಲ, ಬುಕ್ಕಿಂಗ್ ಅಲ್ಲೇ ಕೊಡ್ತಾರಾ ಏನು? ಹಾಂ, ನೋಡಬೇಕಲ್ಲ. ಒಂದು ನಿಮಿಷ ಅಲ್ಲಿ ಹೋಗಿ ಕೇಳೋಣ ರೂಮ್ ಸಿಗುತ್ತಾ ಅಂತ. ಸಿಗುತ್ತೆ, ರೂಮ್ ಖಂಡಿತ ಸಿಗುತ್ತೆ. ತಮ್ಮ ನಾವೆಲ್ಲ ಬಂದಾಗ ಅದೇ ರೂಮೇನೆ ಸಿಕ್ಕಿದ್ದು, ಇವಾಗಲೂ ಅದೇ ರೂಮೇ. ತುಂಬ ಚೆನ್ನಾಗಿದೆ ಬೆಳಗ್ಗೆ ಟೈಮು ಕ್ಲೈಮೇಟ್ ಇಲ್ಲಿ. ನಾನ್ನೂರ ಹನ್ನೆರಡು ಎಲ್ಲಪ್ಪ ಲಾಸ್ಟ್. ಹ್ಞೂ ಹತ್ತು ಹನ್ನೊಂದು ಹನ್ನೆರಡು. ಅಯ್ಯೋ, ಲಾಸ್ಟ್ ಲಾಸ್ಟು ಲಾಸ್ಟು ಇದೆ ನನ್ನ ರೂಮು. ಹ್ಞೂ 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 ಸಿಗಂದೂರು ಚೌಡೇಶ್ವರಿ ಬಂದು ಈ ಥರ ರೂಮ್ ಮಾಡ್ಕೊಂಡು ಬಂದಿದ್ದೀನಿ. ಶೂ ಎಲ್ಲ ಹ್ಞೂ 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 ಲೈಟ್ ಲೈಟ್ ಏನಾಯಿತು? ಫ್ಯಾನ್ ಆನ್ ಮಾಡ್ರಪ್ಪ. ಫ್ಯಾನು ಆನಿದೆ ಅಂದರೆ ಇಲ್ಲ, ಫ್ಯಾನ್ ಆನ್ ಇದೆ. ಇನ್ನು ವಾಶ್ರೂಮ್ ತುಂಬ ಚೆನ್ನಾಗಿದೆ, ಮಿರರ್ ಕೂಡ ಇದೆ. ಹ್ಞೂ
ನನ್ನ ಯೂಟ್ಯೂಬ್ ಚಾನಲ್ನ ಆ್ಯಕ್ಸರೀಸ್ಗಳು ಇಲ್ಲಿದ್ದಾವೆ, ಎಲ್ಲ ತಂದು ರೂಮಲ್ಲಿ ಹಾಕ್ಬಿಟ್ಟಿದ್ದೀನಿ. ಜಾಕೆಟಲ್ಲಿದೆ, ಚಾರ್ಜರ್ ಮತ್ತು ಗಿಂಬಲ್ ಇಲ್ಲಿದೆ. ಹಾಗೆಯೇ ಇದು ನನ್ನ ರೈಡಿಂಗ್ ಬುಕ್ಕು. ಸೊ ಇದರಲ್ಲಿ ಎಂಟ್ರಿ ಮಾಡಬೇಕು, ಎಷ್ಟೆಷ್ಟು ಕಿಲೋಮೀಟ್ರ್ ಆಗಿದೆ, ಎಲ್ಲಿಂದ ಬಂದಿದ್ದೀನಿ, ಎಲ್ಲಿಂದ ಹೋಗಿದ್ದೀನಿ ಅಂತ. ಹಾಗೆ ಇದರಲ್ಲಿ ಸೋನಿದು ಇದಿದೆ, ವಾಯ್ಸ್ ರೆಕಾರ್ಡರ್ದು. ಹಾಗೆಯೇ ಟಿಶ್ಯೂ ಪೇಪರ್ ಇದೆ, ಹ್ಞೂ ಮತ್ತು ಸನ್ ಗ್ಲಾಸ್ ಇದೆ. ಇಲ್ಲಿ ಎಲ್ಲ ಅಲ್ಲಿ ಇಟ್ಬಿಟ್ಟಿದ್ದೀನಿ. ಅಂತಿಂತೂ ಸಿಗಂದೂರು ಚೌಡೇಶ್ವರಿ ದೇವಾಲಯಕ್ಕೆ ಬಂದೆ. ಇದು ನನ್ನ ರೂಮು, ನಾನು ಮಾಡ್ಕೊಂಡಿರೋ ರೂಮ್. ತುಂಬ ಚೆನ್ನಾಗಿದೆ. ಸಾಕು ಇಷ್ಟೇ ಸಿಂಗಲ್ಗೆ.